N S M moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ.
ಪ್ರತಿಯೊಬ್ಬರಿಗೂ ನೂರಾರು ಆಸೆಗಳಿರ್ತವೆ.
ನೂರಾರು ಕನಸುಗಳಿರ್ತವೆ, ನಾವೇನಾದ್ರೂ ಒಂದು ಮಾಡಲೇಬೇಕು ಅನ್ನೋದು ಛಲ ಇರುತ್ತೆ ಕೆಲವರಿಗೆ. ಆದರೆ ಅದನ್ನ ಒಂದು ಇಮ್ಯಾಜಿನೇಷನನ್ನು ನಾವು ಕ್ರಿಯೇಟ್ ಮಾಡಿ ಅದಕ್ಕೆ ಒಂದು ಜೀವ ತುಂಬಿ ಕೊನೆಗೆ ಅದು ಫೈನಲ್ ಸ್ಟೇಜಿಗೆ ರೆಡಿ ಆದಾಗ ಅದರಲ್ಲಿ ಸಿಗುವಂಥ ಸಂತೋಷ ಇದೆಯಲ್ಲ, ಅದು ಬೇರೆ ಲೆವೆಲಿಗೆ ಇರುತ್ತೆ. ನಾನು ಮನಸ್ಸಲ್ಲಿ ಏನು ಅನ್ಕೊಂಡಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಕೆಲಸ ಬಂತು. ಅದು ಯಾವುದೇ ಥರ ಲೇಬರ್ನ ಯೂಸ್ ಮಾಡ್ದೇ ಒಂದು ಹಠ ಮಾಡ್ಕೊಂಡಿದ್ದೆ ನಾನು, ಇದೇ ಥರ ಕೆಲಸ ಮಾಡಲೇಬೇಕು, ಏನೇ ಆದರೂ ನಾನು ಅದನ್ನು ಬಿಡಲೇಬಾರ್ದು ಅಂತ ಅಂದ್ಕೊಂಡಿದ್ದೆ. ಅದು ನನಗೆ ತೃಪ್ತಿ ತಂದುಕೊಟ್ಟಿದೆ. ಆಲ್ಮೋಸ್ಟ್ ಅಲ್ಲಿ ಇವಾಗ ಕೆಲಸ ಕಂಪ್ಲೀಟ್ ಮೂಮೆಂಟಲ್ಲಿದ್ದೀನಿ. ಈ ಕೆಲಸ ಕಂಪ್ಲೀಟ್ ಮಾಡೋದಕ್ಕೆ ನಾನು ಕೈ ಕಾಲುಗಳ ಸಿಕ್ಕಾಪಟ್ಟೆ ಏಟ್ ಮಾಡ್ಕೊಬಿಟ್ಟಿದ್ದೀನಿ. ಮೂರ್ನಾಲ್ಕು ಸತಿ ಬಿದ್ದಿದ್ದೀನಿ, ಅದರಲ್ಲಿ ಎರಡು ಸತಿ ತುಂಬಾನೇ ಏಟಾಯಿತು. ಆದರೂ ನನಗೆ ಅದನ್ನ ಯಾವುದೋ ಲೆಕ್ಕನ ಇಟ್ಕೊಂಡಿಲ್ಲ ನಾನು. ನನ್ನ ಮನಸ್ಸಲ್ಲಿ ಇದ್ದಿದ್ದೊಂದೇನೆ, ಮೇ ಎಂಡು ಮಳೆ ಸ್ಟಾರ್ಟ್ ಆಗೋದ್ರೊಳಗಡೆ ನಾನು ಕೆಲಸ ಮುಗಿಸ್ಬೇಕು ಅಂತಿದ್ದು. ಯಾಕೆ ಅಂತಂದರೆ ಮಳೆ ಸ್ಟಾರ್ಟ್ ಆದರೆ ಮಲೆನಾಡಲ್ಲಿ ಆ ಮಳೆ ಏನೂ ಉಳಿಯಲ್ಲ, ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ, ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಒಂದೇ ರೀಸನ್ಗೆ ಎಲ್ಲೂ ಟೈಮನ್ನು ವೇಸ್ಟ್ ಮಾಡದೆ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಇದು ಫಿನಿಶಿಂಗ್ ಮೂಮೆಂಟಿಗೆ ಬಂದಿದ್ದೀವಿ. ಇವಾಗ ಏನು ಈ ಥರ ನಾನು ವೆಲ್ಡಿಂಗ್ ಮಾಡ್ತೀನಲ್ಲ, ಇದು ಅಡ್ಡ ಪಟ್ಟಿಗಳಾಗ್ತಾ ಇದ್ದೀನಿ. ಕೆಳಗಡೆ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಏನು ಬಂತು, ಕೆಳಗಡೆ ಪಟ್ಟಿಗಳನ್ನ ಕಂಬಗಳನ್ನ ಇಟ್ಕೊಂಡಿದ್ದೀನಿ. ಆ ಕಂಬಗಳನ್ನ ಮೇಲ್ಗಡೆ ತಗೊಂಡೋಗಿ ಉಲ್ಟಾ ವಿ ಶೇಪಲ್ಲಿ ಇಟ್ಬಿಟ್ಟು ಅದನ್ನ ವೆಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಲೆಫ್ಟ್ ಮತ್ತೆ ರೈಟ್ ಅಲ್ಲಿರೋ ಕಂಬ ಸಪ್ರೇಟ್ ಆಗಿ ಎರಡು ಕಂಬಗಳನ್ನ ನೋಡಿ ಬೆಂಡ್ ಮಾಡಿರೋ ಕಾಣಿಸುತ್ತೆ. ಅದು ಬೆಂಡ್ ಅಲ್ಲ, ಅದು ಆಕ್ಚುಲಿ ಸಪ್ರೇಟ್ ಆಗಿ ಎರಡು ಕಂಬಗಳನ್ನ ತುಂಡು ಮಾಡ್ಕೊಂಡಿರೋದು. ಅದನ್ನ ತಗೊಂಡೋಗಿ ವೆಲ್ಡ್ ಮಾಡಿರೋದು. ಅದನ್ನ ಸೆಂಟರ್ ಕಂಬಕ್ಕೆ ಅಟ್ಯಾಚ್ ಮಾಡಿ ವೆಲ್ಡ್ ಮಾಡಿದ್ದೀನಿ. ಇದಾದ್ಮೇಲೆ ನಾನು ಅಡ್ಡ ಪಟ್ಟಿಗಳು ಹಾಕೊಂಡಿದ್ದೀನಿ. ನಾನು ಹತ್ತಡಿ ಶೀಟನ್ನು ಹಾಕೋದ್ರಿಂದವ ಹತ್ತಡಿಗೆ ಮೂರು ಸಪೋರ್ಟ್ ಕೊಟ್ಟಿದ್ದೀನಿ. ಮೂರು ಸಪೋರ್ಟರ್ಗಳು ನೋಡಿ, ಒಂದ್ ಸೈಡ್ ಮೂರು, ಇನ್ನೊಂದ್ ಸೈಡ್ ಮೂರು ನಾನು ಪಟ್ಟಿಗಳನ್ನ ಕಟ್ಕೊಂಡು ಕೊಟ್ಕೊಂಡಿದ್ದೀನಿ. ಆ ಪಟ್ಟಿಗಳ ಮೇಲೆ ನಾನು ಇವಾಗ ಶೀಟ್ ಕೂರಿಸ್ಬೇಕು. ಇಷ್ಟೆಲ್ಲ ಕೆಲಸ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ನನಗಿರೋಂಥದ್ದು ಮೇಲೆ ಸ್ವಲ್ಪ ಪೇಂಟ್ ಮಾಡ್ಕೊಂಡು ಅದಾದ್ಮೇಲೆ ಶೀಟನ್ನ ಕೂರಿಸ್ಬೇಕು. ಮೇಲ್ಗಡೆ ಶೀಟನ್ನ ಹಾಕ್ಬಿಟ್ಟು ಕೆಳಗಡೆ ನಿಂತ್ಕೊಂಡು ಕೆಲಸ ಮಾಡ್ಬೋದು ಅಂತ ನಾನು ಅನ್ಕೊಂಡೆ. ಬಟ್ ಅದೆಲ್ಲ ಲೆಕ್ಕಾಚಾರ ತಪ್ಪಾಯ್ತು. ಯಾಕೆ ಅಂತಂದ್ರೆ ಮಳೆ ಈ ವರ್ಷ ತುಂಬಾ ಮಳೆ ಹೊಡಿತಾ ಇದೆ. ಅಲ್ಲಿ ಅದ್ರ ಜೊತೆಗೆ ಗಾಳಿ, ಮಳೆನೂ ಒಂದೇ ಅಲ್ಲ ಗಾಳಿ ಹೊಡಿತಾ ಇದೆ. ಸಾಧಾರಣ ಒಂದು ದಿನಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಮಳೆ ಆಗಿದೆ. ಅಷ್ಟು ಮಳೆ ಬೀಳುತ್ತೆ ನಮ್ಮ ಏರಿಯಾದಲ್ಲಿ. ಹಾಗಾಗಿ ಇಲ್ಲಿ ಏನೇ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಮೇಲ್ಗಡೆ ಶೀಟ್ ಒಂದು ಹಾಕಿ ಕಂಪ್ಲೀಟ್ ಮಾಡಿದೆ. ಇದು ಟೋಟಲ್ ಆಗಿ ಒಂದು ಮನೆ ಕಟ್ಟಿದ ಲೆಕ್ಕಾಚಾರಕ್ಕೆ ಆಯ್ತು. ಯಾಕೆ ಅಂದ್ರೆ ಸಿಟಿಯಲ್ಲಿ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗೆಲ್ಲ ಡಬಲ್ ಬೆಡ್ರೂಮ್ ಮನೆ ಕಟ್ತಾರೆ. ಇದು six hundred and thirty square feet ಬಂದಿದೆ. ಸ್ಟಾರ್ಟಿಂಗ್ ಅಲ್ಲಿ ನೋಡಿ ಎಂಟು ಎಂಟು ಹದಿನೆಂಟು ಅಡಿ ಅಗಲ, ಮೂವತ್ತೈದು ಅಡಿ ಉದ್ದ ಬಿದ್ದಿದೆ. ಆ ಲೆಕ್ಕಾಚಾರ ತಗೊಂಡ್ರೆ ಇದು ಸಿಕ್ಸ್ ತರ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ. ಅಷ್ಟು ದೊಡ್ಡದಾಗಿ ಬಂದಿದೆ ಇದು ಮಾಡೋದಕ್ಕೆ.
ಇದು ಲೇಬರ್ ಅವ್ರಿಗೆ ಕೊಡ್ಬೋದಾಗಿತ್ತು.
ಬಟ್ ಏನಾಯ್ತು ಅಂತಂದ್ರೆ ನಾನು ಲೇಬರ್ ಕೊಡೋದಕ್ಕೆ ಅಂತಾನೆ ಮಾತಾಡೆಲ್ಲ ಅನ್ಕೊಂಡಿದ್ದೆ. ಬಟ್ ಆದ್ರೆ ನನ್ಗೊಂದು ಒಂದು ಐಡಿಯಾ ಬಂತು, ಈ ಕೆಲಸ ಯಾಕೆ ನನ್ನಿಂದ ಆಗಲ್ಲ, ನನ್ನಿಂದ ಮಾಡಕ್ ಯಾಕೆ ಆಗಲ್ಲ ಅಂತ ಅನ್ನಿಸ್ತು. ಮತ್ತೆ ಟೈಮ್ ಇತ್ತು ಆ ಟೈಮಲ್ಲಿ, ಮತ್ತೆ ಮಕ್ಕಳು ಇದ್ದು, ಮತ್ತೆ ಅವ್ರಿಗೂ ಟೈಮ್ ಪಾಸ್ ಆಗ್ಬೇಕಾಗಿತ್ತು, ಬೇಸಿಗೆ ಇರೋದ್ರಿಂದ ರಜೆ ಇರೋದ್ರಿಂದವ ಅದನ್ನೆಲ್ಲ ನಾನು ಯೋಚನೆ ಮಾಡಿದೆ. ಇದು ಮೇಯ್ನ್ ಆಗಿ ನಮಗೆ ಅವ್ರು ಕೊಟ್ಟು ಎರಡು ಮೂರು ದಿನ ಕಂಪ್ಲೀಟ್ ಆಗೋ ಬದಲು ನಾವೇ ಒಂದು ವಾರ ತಗೊಂಡು ಟೈಮ್ ತಗೊಂಡು ನಿಧಾನಕ್ಕೆ ಮಾಡೋಣ ಅಂತ ಅನ್ಕೊಂಡೆ. ಇದರಲ್ಲಿ ಎಷ್ಟು ಸತಿ ಬಿದ್ದಿದ್ದೀನೋ ಎಷ್ಟು ಸತಿ ಎದ್ದಿದ್ದೀನೋ ಗೊತ್ತಿಲ್ಲ. ಬಟ್ ಆದ್ರೆ ಟೋಟಲ್ ಈ ಕೆಲಸ ರೆಡಿ ಆದ್ಮೇಲೆ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡ್ತು ನನಗೆ. ಆ ಖುಷಿ ಆ ಲೇಬರ್ ಕೊಟ್ಟು ಮಾಡಿಸಿ ನಂಗೆ ಇರ್ಲಿಲ್ಲ. ನಾನು ಏನ್ ಅನ್ಕೊಂಡಿದ್ದೆ ಅದೇ ತರ ಮಾಡಿದೆ, ಅದೇ ನನಗೆ ಖುಷಿಯಾಗಿರೋದು. ಇಷ್ಟು ಕೆಲಸನ ಕಂಪ್ಲೀಟ್ ಮಾಡಿದೀನಿ ಇಲ್ಲಿ ತನಕ. ನೋಡಿ, ಇದು ಟೋಟಲ್ ಆಗಿ ಲಾಸ್ಟ್ ವರ್ಕ್ ಬಂದ್ಬಿಟ್ಟು ಪೇಂಟ್ ಮಾಡ್ತಾ ಇರೋದು. ಈ ಪೇಂಟ್ ಆದಮೇಲೆ ನೆಕ್ಸ್ಟ್ ನಾನು ಹಾಕಿರೋದು ಶೀಟ್ ಹಾಕಿದ್ದೀನಿ. ಆ ಶೀಟ್ ಹಾಕಿರೋ ವಿಡಿಯೋ ನಿಮಗೆ ನೆಕ್ಸ್ಟದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಆ ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ, ಅದೇ ಫೈನಲ್ಲು. ಅದಾದಮೇಲೆ ಯಾವುದೇ ರೀತಿ ಕೆಲಸ ಆಗಿಲ್ಲ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.